ಏಳು ಕೆ ಜಿ ಅಕ್ಕಿನ ಐದು ಕೆ ಜಿ ಗಳಿಸಿದ್ರು. ಮತ್ತೆ ನಾವು ಐದು ಕೆ ಜಿ ಕೊಡ್ತೀವಿ ಕಾಂಗ್ರೆಸ್ ಬಂದ್ರೆ, ಹತ್ತು ಕೆ ಜಿ ಕೊಡ್ತೀವಿ ಕಾಂಗ್ರೆಸ್ ಬಂದ್ರೆ ಅಂತ ಹೇಳಿದ್ರು. ಹತ್ತು ಕೆ ಜಿ ಬರ್ತದೆ ಇಲ್ಲೋ? ಮತ್ತೆ ನೀವು ಈ ಪ್ರ- ಈ ರಾಜ್ಯದಲ್ಲಿ ಯಾವ ಮೂಲೆನ ಓಡಾಡ್ಕೊಂಡ್ರಿ, ಬಸ್ ಫ್ರೀ ಕೊಟ್ಟವೇ ಇಲ್ಲ? ಅಕ್ಕಿ ಫ್ರೀ, ಹತ್ತು ಕೆ ಜಿ ಬಸ್ ಫ್ರೀ, ಮತ್ತೆ ಎರಡ್ ಸಾವಿರ ರೂಪಾಯಿ ತಿಂಗಳಿಗೆ ಕರೆಂಟ್ ಫ್ರೀ. ಈ ನಾಲ್ಕು ಕೂಡ ನಿಮ್ಮ ಮನೇಲಿ ಇರ್ತದೆ. ಒಂದು ಯುವ ನಿಧಿ ಯಾರಾದ್ರೂ ಹುಡುಗರು ಡಿಗ್ರಿ ಓದ್ಕೊಂಡಿದ್ರೆ ಅದು ಸಪ್ರೇಟ್. ಈ ನಾಲ್ಕು ಕಾರ್ಯಕ್ರಮ ಕೊಟ್ಟಿದ್ದು ನಮ್ಮ ಸರ್ಕಾರ ಬಂದ್ಮೇಲೆ. ಮತ್ತೆ ನಮ್ಮ ದುಡ್ಡನ್ನು ವಾಪಸ್ ತಗೊಂಡಿರೋದಲ್ಲ ಇಪ್ಪತ್ತು ಕೋಟಿನ ಬಿಜೆಪಿ ಅವರು. ಮತ್ತೆ ಈಗ ಮಾಲೂರನ್ನ ನಗರಸಭೆಯಾಗಿ ಮಾಡಿಸಿದ್ದು ಅಂತ, ಪುರಸಭೆ ಅಂತ ಏನಿತ್ತು ಅದನ್ನ ನಗರಸಭೆ ಅಂತ ಮಾಡ್ಸಿದ್ದೀನಿ. ನಗರಸಭೆ ಆದ್ಮೇಲೆ ಈಗಾಗಲೇ ಬಸ್ ಸ್ಟ್ಯಾಂಡ್ ಪ್ರಾರಂಭ ಮಾಡಿದ್ವಿ, ಮತ್ತೆ ಹಾಸ್ಪಿಟಲ್ಲು ಪ್ರಾರಂಭ ಮಾಡ್ತಾ ಇದ್ವಿ. ಮತ್ತೆ ಈಗಾಗಲೇ ಕೆರೆ ನೋಡ್ತಾ ಇದ್ರಿ ನೀವು, ಕೆರೆ ಕೂಡ ಪ್ರಾರಂಭ ಮಾಡಿದ್ವಿ. ಮತ್ತೆ ಇಂದಿರಾ ಕ್ಯಾಂಟೀನ್ ಕೊಡ್ಕುಡ್ದು ಬಡವ್ರಿಗೆ ಯಾರಿಗೂ ಇಂದಿರಾ ಕ್ಯಾಂಟೀನ್ ಸಿಕ್ಕುಡ್ದು ಅಂತ ಮಾಡಿದ್ರು. ಇವತ್ತು ಇಂದಿರಾ ಕ್ಯಾಂಟೀನ್ ಓಪನ್ ಮಾಡ್ಸಿದ್ದೀನಿ, ಯಾರು ಬೇಕಾದ್ರೂ ಬಡವರು ಹೋಗಿ ತಿನ್ಬೋದು. ಫ್ಲೈಓವರ್ ಕೂಡ ಸ್ಯಾಂಕ್ಷನ್ ಮಾಡಿಸಿದ್ದೀನಿ, ಕೆಲಸ ಪ್ರಾರಂಭ ಆಗಬೇಕು. ರಸ್ತೆಗಳು ಕೆಟ್ಟೋಗತ್ತೆ. ಅವತ್ತೇನು ಇಪ್ಪತ್ತು ಲಕ್ಷ ವಾಪಸ್ ತಗೊಂಡಿದ್ರು, ಇವತ್ತು ಇಪ್ಪತ್ತು ಕೋಟಿ ಇವತ್ತು ನಮ್ಮ ಸರ್ಕಾರ ಕೊಟ್ಟಿದ್ದಾರೆ ವಾಪಸ್. ಇಪ್ಪತ್ತು ನಾಲ್ಕು ಕಿಲೋಮೀಟರ್ ನಗರಸಭೆ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಕೆಟ್ಟ ರಸ್ತೆಗಳಿತ್ತೋ ನನ್ನ ಪ್ರಕಾರ ಇನ್ನು ಒಂದು ಒಂದೂವರೆ ತಿಂಗಳಲ್ಲಿ ವರ್ಕ್ ಸ್ಟಾರ್ಟ್ ಆಗ್ತದೆ. ಮೊನ್ನೆನೇ ಶುರು ಆಗ್ಬೇಕಾಯ್ತು, ಟೆಂಡರ್ ಕರೆದಾಗ ಸಿಂಗಲ್ ಟೆಂಡರ್ ಆಯಿತು. ಸಿಂಗಲ್ ಟೆಂಡರ್ ಆಗಿದ್ದರಿಂದ ಮತ್ತೆ ಈಗ ಟೆಂಡರ್ಗೆ ಹೋಗಿದ್ವಿ. ಟೆಂಡರ್ ಹದಿನೈದರಿಂದ ಇಪ್ಪತ್ತು ದಿವಸ ಕ್ಲಿಯರ್ ಆಗ್ತದೆ. ನಮ್ಮ ಕಮಿಷನರ್ ಮುಂದೆ ನಿಲ್ಲ ಮುಂದೆ ನನ್ನ ಪಕ್ಕದಲ್ಲಿ ನಿಂತ್ಕೊಂಡು ಕರೆಕ್ಟಾಗಿ ಹೇಳ್ಬೇಕು ನೀನು, ಸುಳ್ಳು ಹೇಳ್ತಾ ನಿಜ ಹೇಳ್ತಾ ಇದ್ದೀನಿ. ನನ್ನ ಪ್ರಕಾರ ಒಂದು ತಿಂಗಳಿಂದ ಒಂದು ಒಂದೂವರೆ ತಿಂಗಳ ಒಳಗಡೆ ವರ್ಕ್ ಸ್ಟಾರ್ಟ್ ಆಗ್ತದೆ. ಇಪ್ಪತ್ತ ಎಷ್ಟು ಕಿಲೋಮೀಟರ್? ಇಪ್ಪತ್ತ ನಾಲ್ಕು ಕಿಲೋಮೀಟರ್ ಮಾಲೂರು ಟೌನ್ ಎಷ್ಟು ಕೆಟ್ಟ ರಸ್ತೆ ಐತೆ ಅಷ್ಟು ಕೂಡ ಪ್ರಾರಂಭ ಮಾಡ್ತಾರೆ. ಅದ್ರ ಜೊತೆಗೆ ಈಗಾಗಲೇ ಮೂವತ್ತ ಆರು ಕೋಟಿಯಲ್ಲಿ ಮನೆ ಮನೆಗೆ ನೆಲ್ಲಿ ಕೊಡುತ್ತ ಈಗಾಗಲೇ ಗುದ್ದಿ ಪೂಜೆ ಮಾಡಿದ್ವಿ. ಯರಗೋಳ್ ನೀರನ್ನ ಮಾಲೂರು ತಂದಿರೋದನ್ನ ಪ್ರತಿ ವಾರ್ಡ್ಗೆ ಮನೆ ಮನೆ ಕೂಡ ಯರಗೋಳ್ ನೀರನ್ನ ಕೊಡಬೇಕು ಅಂತೇಳಿ ಈಗಾಗಲೇ ಮೂವತ್ತಾರು ಕೋಟಿ ಟೆಂಡರ್ ಆಗಿ ಈಗಾಗಲೇ ಗುದ್ಲಿ ಪೂಜೆ ಪ್ರಾರಂಭ ಆಗಿದೆ. ಅದ್ರ ಜೊತೆಗೆ ನಮ್ಮ ಇ ಜಿ ಡಿ ಯಾವಾಗೋ ಕಳಪೆ ಕಾಮಗಾರಿ ಮಾಡಿಬಿಟ್ಟವ್ರೆ, ಅದು ಎಲ್ಲಂದ್ರೆ ಬ್ಲಾಕ್ ಆಗ್ತದೆ. ಅದಕ್ಕೆ ನಮ್ಮ ಜಿಲ್ಲಾ ಮತ್ತೆ ಸುರೇಶ್ ಅವರು ಕೂಡ ಒಂದು ಡಿ ಪಿ ಆರ್ ರೆಡಿ ಮಾಡಕ್ಕೆ ಹೇಳಿದ, ನೂರು ಕೋಟಿ ರೂಪಾಯಿ ದುಡ್ಡನ್ನು ಕೊಡ್ತೀನಿ ನಗರಸಭೆಗೆ ಅಂತ. ಆದಷ್ಟು ಬೇಗನೆ ಅದು ಕೂಡ ಬರ್ತದೆ. ಇಂಥ ಸುಮಾರು ಕಾರ್ಯಕ್ರಮಗಳನ್ನ ತಂದಿದ್ವಿ. ಆದಷ್ಟು ಬೇಗನೆ ಯಾರೇ ಏನೇ ಮಾತಾಡ್ಲಿ, ಬಡವ್ರಿಗೆ ಒಂದು ಮಾತಾಡ್ತೀನಿ ನಾನು. ಈ ಟೀಕೆ ಮಾಡೋರೆಲ್ಲ ಬಡವರು ಬಡವರು ವಿರೋಧಿಗಳು, ಕಾಂಗ್ರೆಸ್ ವಿರೋಧಿಗಳು. ಕಾಂಗ್ರೆಸ್ ಯಾವತ್ತು ನಿಮ್ಮ ಪರ ಇರೋದು. ಏನಪ್ಪ ನಿಮ್ಮ ವಿರುದ್ಧವಾಗಿ ಮಾತಾಡಂಥವ್ರು ಇವರೇ. ಐದು ಗ್ಯಾರಂಟಿ ಸುಳ್ಳ, ಇಷ್ಟು ಅಧಿಕ ಇಷ್ಟು ಕಾಮಗಾರಿಗಳು ನಾನು ಸ್ಯಾಂಕ್ಷನ್ ಮಾಡಿಸ್ಕೊಂಡ್ ಬರ್ತಾ ಇದ್ದೀನಿ. ಒಬ್ಬ ಎಮ್ ಎಲ್ ಎ ನಾನು ಸುಳ್ಳು ಹೇಳಿದ್ರೆ, ಫ್ಲೈಓವರ್ ಸುಳ್ಳು ಹೇಳಿದ್ರೆ, ಫೋರ್ ಲೈನ್ ಸುಳ್ಳು, ಫೋರ್ ಲೈನ್ ರೋಡ್ ಸುಳ್ಳು ಹೇಳಿದ್ರೆ, ಇವತ್ತು ಇಪ್ಪತ್ನಾಲ್ಕು ಕೋಟಿ ಸುಳ್ಳು ಹೇಳಿದ್ರೆ, ಬಸ್ ಸ್ಟ್ಯಾಂಡ್ ಸುಳ್ಳು ಹೇಳಿದ್ರೆ, ಹಾಸ್ಪಿಟ್ಲ್ ಸುಳ್ಳು ಹೇಳಿದ್ರೆ, ಮಾ ಕೆರೆ ಸುಳ್ಳು ಹೇಳಿದ್ರೆ, ಬರಪ್ಪ ನೀನು ಮಾತಾಡು, ಸುಳ್ಳು ನೀನು ಹೇಳ್ತಾ ಇರೋದು ಅಂತ.
ನಮ್ಮ ತಾತನವ್ರ ಕಾಲನಿಂದ ಕಾಂಗ್ರೆಸ್ ಸ್ವಾಮಿ ನಾನು.
ಸುಳ್ಳು ಅಂತ ಹೇಳೋರಿಲ್ಲ, ಅದೇ ಟೀಕೆ ಮಾಡ್ತಾರೆ. ಏನೇ ಟೀಕೆ ಮಾಡಿದ್ರು ಕೂಡ ಆದಷ್ಟು ಬೇಗನೆ ಎಲ್ಲ ಮ- ನಗರಸಭೆ ತುಂಬಾ ಡೆವಲಪ್ ಆಗ್ತದೆ. ವಿಶೇಷವಾಗಿ ಇವತ್ತು ಅಂಬೇಡ್ಕರ್ ನಗರದಲ್ಲಿ ಏನು ಇವತ್ತು ಗುದ್ದಲಿ ಪೂಜೆನ ಮಾಡ್ಸಿದ್ರಿ, ದಯವಿಟ್ಟು ಆದಷ್ಟು ಬೇಗನೆ ಮನೆಗಳು ಕಟ್ಕೊಳ್ಳಿ. ನಮ್ಮ ಅಧಿಕಾರಿಗಳು ಕೂಡ ಹೇಳಿ, ಒಳ್ಳೆ ಕ್ವಾಲಿಟಿ ನೀವೇ ಕಟ್ಕೊಡೋದಲ್ಲ, ನೀವೇ ಕಟ್ಕೊಡೋದು.
ಕಾಲಂ ಸಾಕಿ ಕಟ್ಟು ಕಾಲಂ ಸಾಕಿ ಕಟ್ಟು. ನಮ್ಮ ನಮ್ಮ ಪಾಲಿನ ಭಾಗ್ಯವಂತರವರು ದೇವರವರು. ನಿಜವಾಗ್ಲೂ ಎಲ್ಲೋ ಇರೋ ದೇವ್ರನ್ನ ನೋಡೋದಲ್ಲ, ಬಡವರ ಬದುಕನ್ನ ಹಸನ್ ಮಾಡುವಂತ ನಿಟ್ಟಿನಲ್ಲಿ ಎಲ್ರಿಗೂ ಕೂಡ ನಾನೂರು ಮನೆ ವಿಧಾನಸೌಧದಲ್ಲಿ ಕರೆಸಿ, ನಾನೂರು ಮನೆ ಸ್ಲಮ್ ಬೋರ್ಡ್ ಕಮಿಷನರ್ನ ಕರೆಸಿ ನಾನೂರು ಮನೆ ಮಾಡಿಸಿದ್ದಕ್ಕೆ ಇವತ್ತು ನಮ್ಮ ವಾರ್ಡಲ್ಲಿ ತೊಂಬತ್ತು ಮನೆಗೆ ಅವಕಾಶ ಆಯಿತು.
ದುಡ್ಲಿ ಬೋರ್ಡ್ ಎಷ್ಟೋ ಸಹಾಯ ಮಾಡಿದ್ರು.
ಸುಮಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಇದ್ದಿದ್ದ ಗುಡಿಸಲು ಮನೆಗಳು, ಹೆಂಚಿನ ಮನೆಗಳು, ಮನೆಯಲ್ಲಿ ಸೋರ್ತಾ ಇದ್ರು, ಬಕೆಟ್ ಇಡ್ತಾ ಇದ್ರು, ಪಾತ್ರೆಗಳು ಇಡ್ತಾ ಇದ್ರು, ತುಂಬಾ ಕಷ್ಟ ಆಯ್ತು. ಈ ದುಡ್ಡಿಲ್ಲ ಅಂದ್ರೆ ಅವ್ರ ಕೈಲಿ ಕಟ್ಕೊಳಕ್ ಆಗ್ತಾನೆ ಇರ್ಲಿಲ್ಲ. ಪುರಸಭೆಯಿಂದ ಬರೋ ಎರಡು ಲಕ್ಷ, ಎರಡೂವರೆ ಲಕ್ಷದಲ್ಲಿ ಮನೆ ಕಟ್ಟಕ್ಕಾಗ ಇವಾಗಿರೋ ರೇಟ್ಸ್ಗೆ ಹೆಂಗೋ ನಮ್ಮ ಶಾಸಕರು ಪುಣ್ಯವಂತರು, ಅವರಿಂದ ಅವ್ರ ದಯದಿಂದ ಇವತ್ತು ನಮ್ಮ ವಾರ್ಡ್ಗೆ ಇಷ್ಟು ಮನೆ ಬಂದಿದೆ. ಅವ್ರ ಬದುಕುಗಳ ಹಸನಾಗ್ಲಿ, ಅವ್ರು ಚೆನ್ನಾಗಾಗ್ಲಿ ಅಂತೇಳಿ ಹಗಲು ರಾತ್ರಿ ನಾನು ಕೂಡ ಶಾಸಕರ ಜೊತೆಯಲ್ಲಿ ದುಡಿದು ಅವ್ರಿಗೆ ಒಂದು ಬದುಕನ್ನು ಕಟ್ಕೊಡ್ಬೇಕು ಅಂತ ಹೇಳಿ ಇವತ್ತು ನಮ್ಮ ಸಿದ್ದರಾಮಯ್ಯ ಸರ್ಕಾರ, ನಮ್ಮ ಹೆಮ್ಮೆಯ ಶಾಸಕರಾದ ನಂಜೇಗೌಡರ ಆಶೀರ್ವಾದದಿಂದ ಇವತ್ತು ನಮ್ಮ ಎಲ್ಲ ಬಡವರು ಬದುಕುವಂಥ ನಿಟ್ಟಿನಲ್ಲಿ ಚೆನ್ನಾಗಿ ಆಗುವಂಥ ಆ ಒಂದು ಕಾರ್ಯಕ್ರಮಕ್ಕೆ ಶಾಸಕರು, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಎಲ್ಲ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಎಲ್ಲ ನಗರಸಭೆ ಸದಸ್ಯರುಗಳು ಕೂಡ ಇವತ್ತು ಈ ಒಂದು ಅಂಬೇಡ್ಕರ್ ಕಾಲೋನಿಗೆ ಬಂದು ಈ ಒಂದು ಗುದ್ಲಿ ಪೂಜೆ ನೆರವೇರಿಸಲಿಕ್ಕೆ ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾರೆ.
Thank you.
ಕಂಪ್ಲೀಟ್.